Janashree ಜನಮನ ನ್ಯೂಸ್ಗೆ ಸ್ವಾಗತ. ನಾನು ಭುವನ. ಹುಬ್ಬಳ್ಳಿಯಿಂದ ಬೆಂಗಳೂರಿಗೆ ಬರುವಾಗ ಮಾರ್ಗ ಮಧ್ಯೆ ಮಾಜಿ ಸಂಸದ anant kumar hegde ಕಾರ್ನ ಚಾಲಕ ಹಾಗೂ ಗನ್ಮ್ಯಾನ್ ಇನ್ನೋರ್ವ driver ಜೊತೆ ಗಲಾಟೆಯಾದ ವಿಚಾರಕ್ಕೆ ತುಮಕೂರು ಗ್ರಾಮಾಂತರ ಶಾಸಕ ಸುರೇಶ್ ಗೌಡ ಪ್ರತಿಕ್ರಿಯೆ ನೀಡಿದ್ದಾರೆ. ರಸ್ತೆಯಲ್ಲಿ ಆಕ್ಸಿಡೆಂಟ್ ಹಾಗೂ ಗೊಂದಲ ಉಂಟಾಗೋದು ಸರ್ವೇ ಸಾಮಾನ್ಯ. ಇಂತಹ ವಿಚಾರವನ್ನ ದೊಡ್ಡದು ಮಾಡಬಾರದು. ಕಾಂಗ್ರೆಸ್ನವರು ಯಾವಾಗಲೂ ರಾಜಕೀಯವಾಗಿ ತುಷ್ಟೀಕರಣ ಮಾಡ್ತಾರೆ. ಸಂಸದರ ತಪ್ಪಿದ್ರೆ ಕ್ಷಮೆ ಕೇಳ್ತಾರೆ. ಕಾಫಿ ಡೇಯಲ್ಲಿ ಮುಸ್ಲಿಂ ಅವರ ಜೊತೆ ತಪ್ಪಿದ್ರೆ ಕ್ಷಮೆ ಕೇಳಿ ಕೇಸು ಮುಂದುವರಿಸೋದು ಬೇಡ ಅಂತ ಹೇಳಿದ್ದೇನೆ. ಪೊಲೀಸರು ರಾಜಕೀಯ ವ್ಯಕ್ತಿಗಳ ಪ್ರಭಾವಕ್ಕೆ ಒಳಗಾಗುವುದು ಬೇಡ. ಕಾನೂನಿನ ಪ್ರಕಾರ ತಪ್ಪಿದ್ರೆ ಕ್ರಮ ತೆಗೆದುಕೊಳ್ಳಿ ಎಂದಿದ್ದಾರೆ.
ನಾನು ಯಾವ ಇನ್ಸಿಡೆನ್ಸ್ ಆಯ್ತು, ಮುಸಲ್ಮಾನರು ಯಾರಲ್ಲಿದ್ರು ಅವರು ಕೂಡ ಕರೆದು ಮಾತಾಡಿದ್ದೇನೆ. ರಸ್ತೆಯಲ್ಲಿ ಸಂದರ್ಭದಲ್ಲಿ ಕೆಲವು ಸಂದರ್ಭದಲ್ಲಿ ಆಕ್ಸಿಡೆಂಟ್ಗಳಾಗೋದು, ಚಿಕ್ಕ ಪುಟ್ಟ ಗೊಂದಲಗಳಾಗೋದು, ಓವರ್ಟೇಕ್ ಮಾಡಿದಂಥ ಸಂದರ್ಭದಲ್ಲಿ ಇವು ಸಾಮಾನ್ಯವಾಗಿ ಆಗುವಂತ ವಿಷಯಗಳು. ಇಂಥ ವಿಷಯದಲ್ಲಿ ರಾಜಕೀಯ ಬೇಡ, ಕೂತು ಮಾತಾಡಿ ಬಗೆಹರಿಸ್ಕೊಳ್ಳೋಣ. ಅನಂತ್ ಕುಮಾರ್ ಅವರು ತಪ್ಪಿದ್ರೆ ಅವರು ಸಾರಿ ಕೇಳ್ತಾರೆ, ನೀವು ಅದನ್ನ ಕ್ಷಮಿಸುವಂತ ಗುಣ ಇಟ್ಕೋಬೇಕು. ಇಲ್ಲ ನೀವು ತಪ್ಪು ಮಾಡಿದ್ರೆ ನೀವು ಸಾರಿ ಕೇಳಬೇಕು, ಅದನ್ನ ಕ್ಷಮಿಸುವಂತ ಗುಣನ ಅನಂತ್ ಕುಮಾರ್ ಅವರು ಮಾಡ್ತಾರೆ, anant kumar hegde ಅವರು ಅಂತ ನಾನು ಹೇಳಿದ್ದೇನೆ.